Why won't I release me? I'm stuck on the side of the boat I rode. Have gotten too far while still afloat. Should have been more careful with the boat I chose. Got chills from the water and I'm waiting. Lazy or recover.
ನಮಸ್ಕಾರ, ನನ್ನ ಹೆಸರು ಅನಿಲ್ ಅಂತ, ಜಾಕ್ ಅನಿಲ್ ಅಂತ ಅಡ್ಡ ಹೆಸರಿನಲ್ಲಿ ನಮ್ಮದು ನರ್ಸರಿ ಇದೆ. ಪುತ್ತೂರಿನ ಹತ್ರ ಕಬಕದಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ನಿನ್ನಿಕಲ್ಲಿನಲ್ಲಿ ಒಂದು ದೊಡ್ಡ ಕಲ್ಲಿದೆ. ಆ ಕಲ್ಲಿನ ಬುಡದಲ್ಲಿ ಇರೋದು ನರ್ಸರಿ. ನಮ್ಮ ಕಸ್ಟಮರಿಗೆಲ್ಲ ಅನುಕೂಲ ಆಗುವಾಗೆ ಮಾರ್ಗ ಬದಿಯಲ್ಲಿ ಕೂಡ ನಮ್ಮ ರಿಟೇಲ್ ಔಟ್ಲೆಟ್ ಹೈವೇ ಸೈಡಲ್ಲಿದೆ. ಕಬಕ ವಿಟ್ಲ ರಸ್ತೆಯಲ್ಲಿ 2 ಕಿಲೋಮೀಟರ್ ದೂರದಲ್ಲಿ ಅಳಕೆ ಮಜಲಲ್ಲಿ ಇದೆ. ಜಾಕ್ ಅನಿಲ್ ನಿನ್ನಿಕಲ್ಲು ನರ್ಸರಿ ಹೆಸರು. ನಮ್ಮದು ಮೇಯ್ನ್ ಹಲಸು. ಹಲಸಿನಲ್ಲೇ ನಟ್ಟು ಕೆಲವು ತಳಿಗಳೆಲ್ಲ 1.5 ವರ್ಷದಲ್ಲಿ ಆಗ್ತದೆ, ಆದರೆ ಕೆಲವು 4-5 ವರ್ಷ ಆಗ್ತದೆ. ರೈತನಿಗೆ ಕೊಮರ್ಷಿಯಲ್ ಕೃಷಿ ಮಾಡಲಿಕ್ಕೆ, ಲಾಭದಾಯಕವಾಗಿ ಕೃಷಿ ಮಾಡಲಿಕ್ಕೆ ಒಂದು ಬೆಸ್ಟ್ ತಳಿನಲ್ಲೇ ವಿಯೆಟ್ನಾಂ ಆಲ್ ಸೀಸನ್ ಅಂತ ಒಂದು ಕೈಯಷ್ಟು ದೂರ ಕಾಯಿ ಆಗ್ತದೆ. ಆದರೆ ಆ ಕಾಯಿ ಆಗಲಿ ತುಂಬ ಕಾಯನಾಗಲ್ಲ, ಒಂದೆರಡು ಕಾಯಿ ಆಗ್ತದೆ. ಒಂದು 3 ವರ್ಷದಿಂದ ಅವರಿಗೆ ಅದರಿಂದ ಆದಾಯ ತೆಗಿಬೋದು. ಅದು ಕೂಡ ಒಂದು ಮರದಿಂದ ಒಂದು ಮರಕ್ಕೆ ಖಾಲಿ 10 ಫೀಟ್ ಜಾಗ ಸಾಕು, 10 ಅಥವಾ 12 ಫೀಟ್ ಧಾರಾಳ ಸಾಕು. ಒಂದು ಎಕರೆಗೆ 300ರಿಂದ 350 ಗಿಡಗಳು. ಒಂದು ಮರದಲ್ಲಿ ನಮಗೆ ಒಂದು ವರ್ಷ, 5ನೇ ವರ್ಷ ಪ್ರಾಯದ ಮರದಲ್ಲಿ ಒಂದು 25ರಿಂದ 30 ಕಾಯಿ ನಮಗೆ 4 kg 5 kg ಗಾತ್ರದ ತೆಗಿಬೋದು. ಸಾಧಾರಣ ಈಗಿನ ಮಟ್ಟಿಗೆ ರಿಟೇಲ್ ನೋಡಿದರೆ ಒಂದು ಮರದಿಂದ 1,000 ರೂಪಾಯಿ ತನಕ ಈಗ ಆದಾಯ ಸಿಗ್ತದೆ. ಆದರೆ ಎಲ್ಲ ಆವರೇಜ್ ಒಂದು ಮರದಲ್ಲಿ ನಮಗೆ 1 ಏಕರ್ ಕೃಷಿ ಮಾಡಿದರೆ 3 ಲಕ್ಷದ ಮೇಲೆ ಗ್ಯಾರಂಟಿ ತೆಗಿಬೋದು. ಅದು ಮಾರ್ಕೆಟಿಂಗ್ ಮಾಡೋದು ನಮ್ಮ ತಾಕತ್ತಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಅದು ಆಲ್ ಸೀಸನ್ ಹೇಳುವಂಥದ್ದು ಹೈ ಡೆನ್ಸಿಟಿ, ಒಂದು ಎಕರೆಗೆ 12 ಫೀಟ್ ಅಥವಾ 10 ಫೀಟ್ ಹತ್ರ ಹತ್ರ ನಡುವಂಥದ್ದು. ಉಳಿದ ಮರಗಳೆಲ್ಲ ಲಾಂಗ್ ಲೈಫ್ ಇರುವಂಥದ್ದು. ಅದು ಇದಕ್ಕೆ ಲಾಂಗ್ ಲೈಫ್ ಇಲ್ಲ ಅನ್ನಲ್ಲ, ಒಂದು 20 ವರ್ಷದ ತನಕ ಬಾಳಿಕೆ ಇರ್ಬೋದು. ಅದೇ ಲಾಂಗ್ ಲೈಫ್ ಅಂತ ಹೇಳಿದ್ರೆ 50-60 ವರ್ಷದ ತನಕ ಲಾಂಗ್ ಲೈಫ್ ಇರುವಂಥದ್ದು. ಒಂದು ಮರಕ್ಕೆ ಒಂದು ಮರದಿಂದ ಒಂದು ಮರಕ್ಕೆ ಮಿನಿಮಮ್ 25 ಫೀಟ್ ಕೊಡಬೇಕಾಗ್ತದೆ. ಒಂದು ಎಕರೆಗೆ 75ರಿಂದ 100 ಮರ, ನಮ್ಮ ಬೋಟ್ರಲ್ಲಿ ಒಂದೊಂದು ಜಾಸ್ತಿ ನೆಟ್ಟರೆ 100 ಮರ ನಿಲ್ಬೋದು. ಅದು ಲಾಂಗ್ ಲೈಫ್ ಇರುವುದು. ಅದರಲ್ಲಿ ಕಾಳುಮೆಣಸು ಅಂದೆಲ್ಲ ಬಿಡ್ಬೋದು. ಲಾಂಗ್ ಲೈಫ್ ಇರೋ ಮರ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ತುಂಬ ಆದಾಯ ಪಡ್ಕೊಳ್ಬೋದ್ರಿಂದ ಹೆಚ್ಚಿಗೆ ಮರಕ್ಕೆ ಸಹ ವ್ಯಾಲ್ಯೂ ಇದೆ. ಆದರೆ ಕಾಯಿ ಬರಲಿಕ್ಕೆ ಮಾತ್ರ 4ರಿಂದ 5 ವರ್ಷ ಬೇಕಾಗ್ತದೆ. ಅದರ ಮಧ್ಯದಲ್ಲಿ ಈಗ ನಾವು ಕಮರ್ಷಿಯಲ್ ಆಗಿ ಮಾಡೋದು ಏನು ಹೇಳ್ತಾರೆ, ನೀವು ಶಾರ್ಟ್ ಲೈಫ್ ಇರೋದು ಒಂದು ಗಿಡ 12 ಫೀಟಲ್ಲಿ ಮತ್ತು 12 ಫೀಟಲ್ಲಿ ಲಾಂಗ್ ಲೈಫ್, ಅದು ಎರಡು ಮಿಕ್ಸ್ ಮಾಡಿ ನಟ್ಟರೆ ಯಾವ ಭೂಮಿಯಲ್ಲೂ ನಮಗೆ ಗಿಡ ಬೆಳೆಸಬಹುದು. ನಟ್ಟು ಒಂದು 2 ವರ್ಷ ನೀರು ಕೊಟ್ಟು ಬೆಳೆಸಬೇಕಾಗ್ತದೆ. 2 ವರ್ಷ ನೀರು ಕೊಟ್ಟು ಬೆಳೆಸಬೇಕಾಗ್ತದೆ. ಆಮೇಲೆ ಅದರಷ್ಟಿಗೆ ಬೆಳೀತದೆ. ದೊಡ್ಡ ಆರೈಕೆ ಏನು ಬೇಡ, ರೋಗಗಳು ಕಮ್ಮಿ ಇದೆ. ಕೆಮಿಕಲ್ ಇಲ್ಲದ ಒಂದು ಫ್ರೂಟ್ ಅಂತ ಹೇಳಿ ಹಲಸು ಮಾತ್ರ. ಈಗ ಶುಗರ್ ಕಂಟ್ರೋಲ್ ಆಗ್ತದೆ ಅಂತ ಹೇಳಿಕೊಂಡು ಮತ್ತು ತುಂಬ ಕಾಯಿಲೆಗಳಿಗೆ ಪರಿಹಾರ ಈಗ ಹಲಸಿನ ಹಣ್ಣಿಂದ ಅಂತ ಹೇಳಿಕೊಂಡು ಭಾಳ ಪ್ರಚಾರ ಆಗ್ತಾ ಉಂಟು ಇತ್ತೀಚೆಗೆ. ನಾವೆಲ್ಲ ಮುಂಚೆ ಎಲ್ಲ ಹೇಳುವಾಗ ಯಾರು ನಂಬ್ತಾ ಇರಲಿಲ್ಲ, ಅದ್ರದ್ದು ಟೆಕ್ನಿಕಲ್ ಸೈಡ್ ನಮಗೆ ಗೊತ್ತಿರಲಿಲ್ಲ. ಆದರೆ ಇವಾಗ ಮಾತ್ರ ಜನಗಳೆಲ್ಲ ಹಲಸಿನ ಮೇಲೆ ಹಲಸಿನ ಹಿಂದೆ ಬಿದ್ದಿದೆ. ಹಲಸಿಗೆ ಒಂದು ಒಳ್ಳೆ ಬೆಲೆ ಬಂದಿದೆ. ನಮಗೆಲ್ಲ ಒಳ್ಳೆ ವ್ಯಾಪಾರ, ಗಿಡಗಳಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಕೊಡುವ ಸ್ಟೇಜಲ್ಲಿ ಬಂದಿದ್ದೇವೆ. ಈ ಥರ ನಮ್ಮದು ನರ್ಸರಿಗೆ ಈಗ ಈಗ ಈ ಊರಿನಲ್ಲಿ ನರ್ಸರಿ ಮಾಡಿ 21 ವರ್ಷ ಆಯಿತು. ನರ್ಸರಿ ಫೀಲ್ಡ್ಗೆ ನಮ್ಮದು 19 ವರ್ಷದ ಎಕ್ಸ್ಪೀರಿಯನ್ಸ್, ನಮ್ಮ ಮನೆ ಕುಟುಂಬದ ನರ್ಸರಿದ ಕುಟುಂಬ. ಆದರೆ ಈ 20 ವರ್ಷದ ಎಕ್ಸ್ಪೀರಿಯನ್ಸ್, ಮುಂಚೆಲ್ಲ 10 ಫೀಟ್ 12 ಫೀಟ್ನ ಹಲಸಿನ ಗಿಡಗಳು ಯಾರಿಗೆ ಬೇಡದಾಗೆ ಕಟ್ಟು ಮಾಡಿ ಬಿಸಾಡಿದ ಟೈಮ್ ಇತ್ತು. ಈಗ ಅದು ಹೋಗಿ ಈಗ ಎರಡೆಲ್ಲ ಮೂರೆಲ್ಲ ಬರುವಾಗಲೇ ಈಗ ಕ್ಯೂ ನಿಲ್ತಾ ಉಂಟು. ಅದು ಬುಕ್ಕಿಂಗಲ್ಲಿ ಈಗ ನಮಗೆ ಅಷ್ಟು ಡಿಮ್ಯಾಂಡ್ ಇದೆ. ಅಷ್ಟು ಈಗ ನಮಗೆ ಸ್ವಲ್ಪ ಜಾಗ ಪರ್ಚೇಸಿಂಗ್ ಮಾಡಲಿಕ್ಕೆ ಆಗಲಿ, ನಮ್ಮ ಲೈಫೆಲ್ಲ ಫುಲ್ ಚೇಂಜ್ ಆಯಿತು ಇತ್ತೀಚೆಗೆ. ಹಲಸಿನ ವ್ಯಾಲ್ಯೂ ಎಲ್ಲರಿಗೂ ಪಬ್ಲಿಕ್ ಗೊತ್ತಾದ ಮೇಲೆ. ಮುಂಚೆ ಆದರೆ ನಮ್ಮ ಹತ್ರ ಬೇಕಾದಷ್ಟು ಗಿಡ ಇದ್ರೂ ಯಾರಿಗೂ ಬೇಡ, ಎಲ್ಲರೂ ಹೇಳ್ತಾ ಇದ್ರು ಎಂತಕ್ಕೆ ಹಲಸಿನ ಗಿಡ ಯಾರು ನಡ್ತಾರಂತ. ಈಗ ಅದು ಹೋಗಿ ಒಂದು ಗ್ಯಾರಂಟಿ ಲಾಭ ಬರುವಂಥ ಬೆಳೆ, ಫ್ಯೂಚರ್ನ ಹಣ್ಣು, ಫ್ಯೂಚರ್ನ ಫುಡ್ಡು, ಕೆಮಿಕಲ್ ಇಲ್ಲದ ಫುಡ್, ಆ ಒಂದು ಬ್ರ್ಯಾಂಡಲ್ಲಿ ಈಗ ಹಲಸಿನ ಗಿಡಗಳು, ಹಲಸಿನ ಹಣ್ಣುಗಳು, ಹಲಸಿನ 200ಕ್ಕಿಂತ ಜಾಸ್ತಿ ಪ್ರಾಡಕ್ಟ್ಗಳು ಹಲಸಿನಲ್ಲಿ ಮಾಡ್ತಾ ಹೇಳುವಾಗ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಅದು ನಡುವರ ನಟ್ಟ ರೈತರಿಗೂ ಹಾಗೇನೆ. ಇವಾಗ ಹಲಸಿಗೆ ಇನ್ನೂ ಸಮಸ್ಯೆ ಹೇಳಿದ್ರೆ ಸೀಸನಲ್ಲಿ ಮಾತ್ರ ಸಿಕ್ಕುದು. ಅದಕ್ಕೆ ಪರಿಹಾರ ನಮ್ಮಲ್ಲಿ ಸೀಸನ್ಗಿಂತ ಮುಂಚೆ ಆಗುದು, ವರ್ಷ ಪೂರ್ತಿ ಆಗುದು ಹಲಸಿನ ಗಿಡಗಳು. ಅದರ ಅಂದರೆ ಈಗ ಸೀಸನ್ನಿಗೆ ಮಾತ್ರ ಹಣ್ಣು ಸಿಕ್ಕಿದ್ರೆ ತುಂಬ ಫ್ಯಾಕ್ಟ್ರಿಗಳು ಮಾಡಿದ್ದಾರೆ. ಅವರಿಗೆ ಉಳಿದ ಟೈಮಲ್ಲಿ ಕರೆಂಟ್ ಬಾಡಿಗೆಯಲ್ಲಿ, ಬಿಲ್ಡಿಂಗಿನ ಶೆಡ್ ಬಾಡಿಗೆ, ಲೇಬರ್ ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲ ಭಾಳ ಕಷ್ಟ ಆಗುತ್ತೆ. ಅವರಿಗೆ ಏನು ಬೇಕಾದರೆ ಹಲಸಿನ ಇಲ್ಲದ ಟೈಮಲ್ಲಿ ಹಣ್ಣು ಕೊಡಬೇಕು. ಆ ಟೈಮಲ್ಲಿ ಕೊಡುವಂಥ ಗಿಡಗಳು ನಮ್ಮ ಹತ್ರ ಇದೆ. ಅಂಥ ಗಿಡಗಳು ಹಾಕಿದರೆ ರೈತನಿಗೆ ಏನು ಟೆನ್ಷನ್ ಇಲ್ಲ. ಸೀಸನಲ್ಲಿ ಅಲ್ಲಿ ಬೆಲೆ ವ್ಯಾಲ್ಯೂ ಕಮ್ಮಿ ಇರ್ತದೆ. ಈ ಆಫ್ ಸೀಸನಲ್ಲಿ ಆಗೋದು ಹಲಸಿನ ಗಿಡಗಳು ನಡ್ತೀರಾ, ನಿಮಗೆ ಲಾಭ ಗ್ಯಾರಂಟಿ ಇದೆ. ವರ್ಷ ಪೂರ್ತಿ ಆಗೋದು ಹಲಸು ನಟ್ಟಿದ್ರೆ ಗ್ಯಾರಂಟಿ ಇದೆ. ಆದರೆ ನಾವು ಮಾರ್ಕೆಟ್ ಮಾಡೋ ನಮ್ಮ ಸ್ಕಿಲ್ ಕೂಡ ಅದಕ್ಕೆ ಬೇಕಾಗ್ತದೆ. ಆ ಥರ ಗಿಡ ನಡುವಾಗಲೂ ಈ ತೊಟ್ಟೆಯಲ್ಲಿದ್ದ ಮಣ್ಣಿಗೆ ಯಾವುದು ಶೇಕ್ ಆಗದಾಗೆ ಈ ಮಣ್ಣು ಈ ಥರ ಗಟ್ಟಿಯಾಗಿರಬೇಕು. ಆಮೇಲೆ ಈ ನಟ್ಟ ಗಿಡಗಳು ಡ್ಯಾಮೇಜ್ ಆಗಲಿಕ್ಕೆ ಕಾರಣ ಏನಂದರೆ ಮೇಯ್ನಾಗಿ ಈ ಮಣ್ಣು ಉಡಿಯಾಗಬಾರ್ದು, ಈ ಮಣ್ಣಿಗೆ ಏನೂ ಕ್ಷತ ಆಗಬಾರ್ದು, ಇದು ಹೀಗೆ ಇರಬೇಕು. ಈ ಪ್ಲಾಸ್ಟಿಕ್ ಹರಿಯುವಾಗ ಈ ಮಣ್ಣು ಗಟ್ಟಿ ಇರಬೇಕು. ಅದಕ್ಕೆ ಒಂದು ದಿನ ನೀರು ಹಾಕಬಾರ್ದು, ಆಗ ಮಣ್ಣು ಗಟ್ಟಿ ಇರ್ತದೆ. ಫುಲ್ಲು ನೀರು ಹಾಕಿ ಮಣ್ಣು ಸ್ಮೂತ್ ಆದ ಮೇಲೆ ತೊಟ್ಟ ಕಟ್ ಮಾಡಿದರೆ ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ ಒಂದದು. ಎರಡನೇದು, ನಾವು ಗಾಳಿಗೆ ಆಡದೆ ಕಟ್ಟಬೇಕು. ನಾನು ಹಾಗೆ ಹೇಳಿದಾಗೆ ರೂಟ್ ಸ್ಟಾಕಿಂದ ಬಂದ ಕಾಟು ಚಿಗುರುಗಳು ತೆಗಿಬೇಕು. ನಡುವಾಗಲೂ ಹಾಗೇನೆ ಮಿನಿಮಮ್ ಒಂದು 2 ಫೀಟ, 2.5 ಫೀಟ, 1.5 ಫೀಟ್ ಮಸ್ಟ್ ಬೇಕೇ ಬೇಕು. 2 ಫೀಟ್ ಅವರೇಜ್ ಹೊಂಡ ತೆಗೆದು ಸ್ವಲ್ಪ ಸಾವಯವ ಗೊಬ್ಬರ, ನಿಮ್ಮಲ್ಲಿ ಸಿಕ್ಕೋದು ಯಾವುದು ಕುರಿ ಗೊಬ್ಬರ ಆಗಲಿ, ಸಗಣಿ ಗೊಬ್ಬರ ಆಗಲಿ, ಬೇವಿನ ಹಿಂಡಿಯ, ಅರಳಿ ಹಿಂಡಿಯ ಯಾವುದಾದ್ರೂ ಗೊಬ್ಬರ ಮಿಕ್ಸ್ ಮಾಡಿ, ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹೊಂಡನ ಕಂಪ್ಲೀಟ್ ಮುಚ್ಚಿ, ಆಮೇಲೆ ಅದರ ಸೆಂಟ್ರಲ್ಲಿ ಈ ಕಸಿ ಕಟ್ಟುವ ಜಾಗ ಮಣ್ಣಿನ ಮೇಲೆ ಇರುವಾಗೆ ಸಣ್ಣ ಹೊಂಡ ತೆಗಿಬೇಕು. ಫುಲ್ಲು ಫಿಲ್ ಮಾಡಿ ಆಮೇಲೆ ಈ ತೊಟ್ಟೆ ಸೈಜಿನಲ್ಲಿ ಸಣ್ಣ ಹೊಂಡ ತೆಗೆದು ನಡಬೇಕು, ಗಾಳಿಗೆ ಆಡದಾಗೆ ಕಟ್ಟಬೇಕು. ಈಗ ಹಲಸಿನ ಗಿಡ ನಟ್ಟು 1.5 ವರ್ಷದಲ್ಲಿ ಫಲ ಬರ್ತದೆ ಹೇಳಿದಲ್ಲ, ನೀರು ಕಡಿಮೆ ಸಾಕು, ಒಳ್ಳೆ ಬರ್ತದೆ ಎಲ್ಲ ಹೌದು. ಆದರೂ ನಾವು ಆ ಥರ ಮಾಡಲಿಕ್ಕೆ ಕೆಲವು ವಿಷಯಗಳು, ಕೆಲವು ಸಣ್ಣ ಸಣ್ಣ ಟಿಕ್ಸ್ ಆ್ಯಂಡ್ ಟ್ರಿಪ್ಸ್ ಇದೆ. ಮೇಯ್ನಾಗಿ ನಾವು ನಡುವ ಗಿಡ, ಈ ಗಿಡ ನೋಡಿ, ಈ ಸೈಜ್ ಗಿಡ ಇದ್ದರೆ ಇದರಲ್ಲಿ ತುಂಬ ಗೆಲ್ಲಿಗಳಿದೆ. ಇದೆಲ್ಲ ಈ ಗೆಲ್ಲಿಗಳೆಲ್ಲ ಕಸಿಯಿಂದ ಮೇಲೆ ಬಂದದಾಗಿ ನಾವು ಗ್ಯಾರಂಟಿ ಆಗಿರಬೇಕು. ಯಾವ ಕಾರಣಕ್ಕೆ ಕಸಿಯಿಂದ ಕೆಳಗೆ ಬಂದ ಗೆಲ್ಲಿಗಳು ತೆಗಿಬೇಕು. ಅದಲ್ಲದೆ ಕಸಿಯ ಮೇಲೆ ಆದರೂ ಈ ಅಡ್ಡ ಗಲ್ಲಿಗಳು ನೆಲದಿಂದ ಒಂದು 1.5ರಿಂದ 2 ಫೀಟ್ ತನಕ ಕಾಂಡ ಬೆಳೆಸಬೇಕು. ಅಡ್ಡ ಗಲ್ಲಿಗಳೆಲ್ಲ ಕಟ್ಟು ಮಾಡಿ ಈ ಥರ ಸಿಂಗಲ್ ಸ್ಟೆಮ್ ಆಗಿ ಬೆಳೆಸಬೇಕು.
ಹಾಗೆ ಬೆಳೆದ್ರೆ ಈ ಥರ ಮಿನಿಮಮ್ ಒಂದು 2 ಫೀಟ್ ತನಕ ನೆಟ್ಟಗೆ ಹೋಗ್ತದೆ. ಅದರಲ್ಲಿ ಬರುವ ಕಾಯು ಹೆಲ್ತಿಯಾಗಿ ಬರ್ತದೆ. ತುಂಬ ಗೆಲ್ಲಿಗಳು ಬಂದರೆ ಅದು ಕಾಯಿಗಳ ನೆಲದಲ್ಲಿರ್ತದೆ, ಅದು ಕೂಡ ಆ ಮರ ಚೆನ್ನಾಗಿ ಬೆಳೆಯುವುದಿಲ್ಲ. ಒಂದು ಮೇನ್ ಸ್ಟೆಂಬ್ ಯಾವಾಗಲೂ ಸ್ಟ್ರೈಟ್ ಹೋಗ್ತದೆ, ಅದೊಂದು. ಎರಡನೇದು, ಇದರಲ್ಲಿ ಆಗದ ಕಾಯಿ. ಈ ಕಾಯಿ ಸುಮಾರು ನಮಗೆ ಒಂದು 6 ಕೆಜಿ ತನಕ ತೂಕ ಇದೆ. ಇದು ಇಷ್ಟು ದೊಡ್ಡದಾಗಲಿ ಕಾರಣ, ಇದು ಒಂದು ತೊಟ್ಟಿನಲ್ಲಿ ಖಾಲಿ ಒಂದನ್ನೇ ಬಿಟ್ಟಿರೋ ಕಾರಣ, ಇದೆಲ್ಲ ಒಂದೊಂದು ಬಿಟ್ಟಿರೋ ಕಾರಣ. ಇದರಲ್ಲಿ ನೋಡಿ, ಇದರಲ್ಲಿ ಒಂದೇ ಇರುದು. ಈ ಥರ ಕಾಯಿಗಳು ನಾವು ತೆಗೆದ್ರೆ ಇದು ನಮಗೆ ತರಕಾರಿಗೆ ಪರ್ಪಸ್ಸಿಗೆ ಉಪಯೋಗ ಮಾಡ್ಬೋದು. ಅದಲ್ಲವೇ ಈ ಕಾಯಿ ಒಳ್ಳೆ ಸೈಜ್ ಬರ್ತದೆ. ಆಗ ಒಂದು ತೊಟ್ಟಿನಲ್ಲಿ ಒಂದೊಂದು ಬಿಡಬೇಕು. ಆಗ ಒಂದು ಮರದಲ್ಲಿ ನಿಮಗೆ 25 ಕಾಯಿ, ಒಂದು ಆವರೇಜ್ 5 ಕೆಜಿ ಆದರೆ ಒಂದು 100-125 ಕೆಜಿ ಫ್ರೂಟ್ ಸಿಗ್ತದೆ. ಎಲ್ಲ ಕಾಯಿಗಳು ಬಿಟ್ಟರೆ ಯಾವ ಟೇಸ್ಟ್, ಅದು ಟೇಸ್ಟು ಬರೋದಿಲ್ಲ, ಸೈಜು ಬರೋದಿಲ್ಲ ಮತ್ತು ಭಾರವೂ ಬರೋದಿಲ್ಲ. ಆದ ಕಾರಣ ನಮಗೆ ಅದೊಂದು ನೋಡಿಕೊಳ್ಬೇಕು. ಅದೆರಡು. ಮತ್ತು ಓಪನ್ ಜಾಗ, ಆದಷ್ಟು ಓಪನ್ ಜಾಗದಲ್ಲಿ ಬೆಳೆಸಬೇಕು. ನೆರಳಲ್ಲಿ ಆದರೆ ಬಿಸಿಲು ಹುಡುಕಿ ಮರ ಉದ್ದ ಬರ್ತದೆ, ಆ ಕ್ವಾಲಿಟಿ ಬರೋದಿಲ್ಲ. ಮತ್ತು ನೀರು ಬೇಡೇ ಬೇಡಂದಲ್ಲ, ಒಂದು 2 ವರ್ಷ ನೀರು ಕೊಟ್ಟು ಬೆಳೆಸಬೇಕು. ಆಮೇಲೆ ಸಾಧ್ಯ ಆದರೆ ನೀರು ಕೊಡಿ ಅಷ್ಟೇ. ನೀರು ಮಸ್ಟಾಗಿ ನೀರು ಬೇಕಂತ ಇಲ್ಲ. ಹಲಸಿನ ಮರಕ್ಕೆ ಸದ್ಯಕ್ಕೆ ರೋಗ ಯಾವುದು ದೊಡ್ಡ ಮಟ್ಟಿಗೆ ಇಲ್ಲ. ಮತ್ತು ಸ್ಟಂಬೋರರು ಬೇರೆ ಗಿಡಕ್ಕೆ ಬರೋದು, ಸ್ಟಂಬೋರರು ಫ್ರೂಟ್ ಬೋರೆಲ್ಲ ಬರೋ ಚಾನ್ಸಸ್ ಇದೆ. ಅದಕ್ಕೆಲ್ಲ ನಾವು ನೆಟ್ ಹಾಕಿ ಮಾಡ್ಬೋದು. ಪ್ರತಿಯೊಂದು ಕಾಯು ಕಮರ್ಷಿಯಲ್ ಆಗಿ ವಿಯೆಟ್ನಾಮ್, ಥೈಲ್ಯಾಂಡ್ ದೇಶಗಳಲ್ಲಿ ಅದಕ್ಕೆ ಒಂದೊಂದು ಕಾಯಿಗೂ ನೆಟ್ ಹಾಕಿ ಮಾಡ್ತೇವೆ. ಆ ಸಮಸ್ಯೆಗಳು ಇಲ್ಲಿ ಇಲ್ಲ. ಇನ್ನು ಮುಂದಕ್ಕೆ ಬರುವ ಚಾನ್ಸ್ ನಮಗೆ ಹೇಳಲಿಕ್ಕೆ ಆಗಲ್ಲ. ಆದರೆ ಸದ್ಯಕ್ಕೆ ಯಾವ ರೋಗಗಳು ಇಲ್ಲ ಇದಕ್ಕೆ. ಮತ್ತು ಭಾಳ ಗೊಬ್ಬರ ನೀರೆಲ್ಲ ಕೊಟ್ಟು ಚೆನ್ನಾಗಿ ಪುಷ್ಟಿಯಾಗಿ ಬರೋ ಗಿಡ ಭಾಳ ಡೆಲಿಕೇಟ್ ಇದ್ದ ಕಾರಣ ಅದರಲ್ಲಿ ಕೆಲವು ಕೀಟಗಳು ಬಂದು ಕೂತ್ಕೊಂಡು ಸಮಸ್ಯೆ ಬರ್ತದೆ. ಅದಕ್ಕೆ ನಮ್ಮಲ್ಲಿ ಸಿಕ್ಕುದ ಯಾವುದಾದ್ರು ಒಂದು ಕೀಟನಾಶಿನಿ ಹೊಡೆದು ಆ ಹುಳವನ್ನು ಕಂಟ್ರೋಲ್ ಮಾಡ್ಬೋದು. ಅದು ಓವರ್ ಹೆಲ್ತಿಯಾಗಿ ಬೆಳೆದರೆ ಮಾತ್ರ, ಸಾಧಾರಣ ಮಟ್ಟಿಗೆ ಬಂದರೆ ಏನೂ ತೊಂದರೆ ಇಲ್ಲ. ಮತ್ತು ಹಲಸಿನ ಕಾಯಿ ನಾವು ಹೇಳಿದಾಗೆ ತಿನ್ನಿಂಗ್ ಮಾಡಿದ ಸಣ್ಣ ಕಾಯಿಗಳು ಅದರಲ್ಲಿ ಉಪಯೋಗ ಮಾಡಬೇಕು, ಅಲ್ಲಿ ಬಿಸಾಡಲಿಕ್ಕಿಲ್ಲ. ಅದನ್ನು ಗೊಬ್ಬರ ಮಾಡಿ ಬುಡಕ್ಕೆ ಹಾಕಬೇಕು. ಹಲಸಿನ ಗಿಡಗಳು ಮೇಯ್ನಾಗಿ ನಾವು ನರ್ಸರಿಯಲ್ಲಿ ಸೇಲ್ ಮಾಡ್ತಾ ಇದ್ದೇವೆ. ಆದರೆ ಅದಲ್ಲದೆ ನಮ್ಮಿಂದ ಕೊಂಡೋಗಿ ಸುಮಾರು ಕರ್ನಾಟಕದ ಆಂಧ್ರ, ತಮಿಳುನಾಡು, ಕೇರಳ ಬೇರೆ ಬೇರೆ ಊರಿನಲ್ಲಿ ನಮ್ಮದು ಗಿಡ ಕೊಂಡೋಗಿ ರೀಸೇಲ್ ಮಾಡೋರು ಕೂಡ ಇದ್ದಾರೆ. ಅದಲ್ಲ, ನಮ್ಮ ಡೈರೆಕ್ಟ್ ಸಪ್ಲೈ ಇದೆ ನಮ್ಮ ಹತ್ರ. ನಿಮಗೆ ಬೇಡಿಕೆ ಇದ್ದವರು ನನ್ನ ವಾಟ್ಸಪ್ ನಂಬರಿಗೆ ಕೊಡ್ತೇವೆ. ಆ ನಂಬರಿಗೆ ಮೆಸೇಜ್ ಮಾಡಿದರೆ ನಮ್ಮ ಗಾಡಿ ಬರೋ ಗಾಡಿ ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು. ನಿಮ್ಮ ರಿಕ್ವೈರ್ಮೆಂಟ್ ಅಡ್ರೆಸ್ ಅದರಲ್ಲಿ ಡೀಟೇಲ್ ಕಳಿಸಿದರೆ ನಾವೇ ಫೋನ್ ಮಾಡಿ ನಿಮ್ಮ ರೂಟಿಗೆ ಬರೋ ಟೈಮಲ್ಲಿ ಫೋನ್ ಮಾಡಿ ನಿಮಗೆ ಕೊಡ್ತೇವೆ.